ಅದು ಈ ರೀ- ಈ ರಾಷ್ಟ್ರದಲ್ಲಿರ್ತಕ್ಕಂತಹ ಬೇರೆ ಬೇರೆ ತನಿಖಾ ತಂಡಗಳು, ಅದು ಸಿಬಿಐ ಇರಬಹುದು, ಇ ಡಿ ಇರಬಹುದು, ಎನ್ಐಎ ಇರಬಹುದು, ಇಂತಹ ತನಿಖಾ ಸಂಸ್ಥೆಗಳನ್ನು ತನ್ನ ದ್ವೇಷ ರಾಜಕೀಯದ ಅಸ್ತ್ರವಾಗಿ ಬಳಸ್ತಾ ಇರ್ತಕ್ಕಂಥದ್ದು. ಇದರ ವಿರುದ್ಧವಾಗಿ ಮಾನ್ಯ ಘನವೆತ್ತ ನ್ಯಾಯಾಲಯಗಳು ಕೂಡ ಕೆಲವೊಂದು ಪ್ರಕರಣಗಳಲ್ಲಿ ಛೀಮಾರಿ ಹಾಕಿರುವಂತಹದ್ದು ಕೂಡ ನಮಗೆ ತಿಳಿದಿರುವ ವಿಷಯ. ಮುಂದುವರೆದುಕೊಂಡು ಎಸ್ ಡಿ ಪಿ ಐಯನ್ನು ಕೂಡ ಸಂಘ ಪರಿವಾರ ಪೋಷಿತ ಕೇಂದ್ರ ಸರ್ಕಾರ ನಿರಂತರವಾಗಿ ದ್ವೇಷ ಮಾಡಿಕೊಂಡು ನಮ್ಮ ನಾಯಕರನ್ನ, ನಮ್ಮ ಕಾರ್ಯಕರ್ತರನ್ನ ಅಕ್ರಮವಾಗಿ ಬಂಧನ ಮಾಡುವಂತಹದ್ದು, ಮಾಡಿರುವಂತಹದ್ದು. ಈಗಾಗಲೇ ಕೆಲವೊಂದು ಪ್ರಕರಣಗಳಲ್ಲಿ ನಮ್ಮ ನಾಯಕರನ್ನ ಬಂಧನ ಮಾಡಿಕೊಂಡು ಮೂರು ವರ್ಷಗಳ ಕಾಲ ಅಕ್ರಮ ಬಂಧನದಲ್ಲಿಟ್ಟಿರುವಂಥದ್ದು ಕೂಡ ನಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಬಹುಶಃ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂರು ಮೂರು ಕೊಲೆಗಳು ನಡೀತದೆ, ಮೂರು ಕೋಮುದ್ವೇಷಿತ ಹತ್ಯೆಗಳು ನಡೀತದೆ. ಅದರಲ್ಲಿ ಬಹಳ ಮುಖ್ಯವಾಗಿ ರಹಮಾನ್ ಕೊಳತಮಜಲ್ ಅನ್ನುವಂತಹ ಒಬ್ಬ ಯುವಕನ ಕೊಲೆ, ಅದರ ಕೆಲವು ದಿನಗಳ ಮುಂಚೆ ಒಬ್ಬ ರೌಡಿ ಶೀಟರ್ನ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಅನ್ನುವಂತಹ ವ್ಯಕ್ತಿಯ ಕೊಲೆ ನಡೀತದೆ. ಈ ಹತ್ಯೆ ನಡೆದಂತಹ ಸನ್ನಿವೇಶದಲ್ಲಿ, ಆ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂತಹ ಸಂಘ ಪರಿವಾರದ ನಾಯಕರುಗಳು, ಇಲ್ಲಿರ್ತಕ್ಕಂತಹ ಬಿಜೆಪಿ ನಾಯಕರುಗಳು ಅವರ ಬಾಲಿಶತನವಾದಂತಹ ಕೆಲವೊಂದು ಹೇಳಿಕೆಗಳನ್ನು ನಾವು ಗಮನಿಸಿದ್ದೇವೆ. ಇಲ್ಲಿ ಯಾವುದೇ ವಿಚಾರಗಳು ಬಂದಾಗ ಸುಖ ಸುಮ್ಮನೆ ಎಸ್ ಡಿ ಪಿ ಐಯನ್ನ ಎಳೆದು ತರುವಂತಹದ್ದು, ಅದೇ ರೀತಿ ಇವರು ಯಾರ ಹೆಸರುಗಳನ್ನ ಉಲ್ಲೇಖ ಮಾಡ್ತಾರೆ ಅಥವಾ ಬಾಲಿಶತನದ ಹೇಳಿಕೆಯನ್ನು ಕೊಡ್ತಾರೆ, ಅದರ ಅನುಸಾರವಾಗಿ ಇಲ್ಲಿರ್ತಕ್ಕಂತಹ ತನಿಖಾ ತಂಡಗಳನ್ನು ದುರುಪಯೋಗಪಡಿಸಿಕೊಂಡು ಅವರ ಮನೆ ಮೇಲೆ ದಾಳಿ ನಡೆಸುವಂತಹದ್ದು, ಅವರನ್ನು ಬಂಧನ ಮಾಡುವಂತಹದ್ದು ಇದು ನಿರಂತರವಾಗಿ ಇಲ್ಲಿ ನಡೀತಾ ಇದೆ. ಸುಹಾಸ್ ಶೆಟ್ಟಿ ಆ ರೌಡಿ ಶೀಟರ್ನ ಆ ಕೊಲೆಯಾದ ನಂತರ ತಮ್ಗೆಲ್ಲರಿಗೂ ಗೊತ್ತಿದೆ, ಮೇ ಇಪ್ಪತ್ತೈದರಂದು ಬಜಪೆ ಚಲೋ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ವಿಶ್ವ ಹಿಂದೂ ಪರಿಷತ್ನವರು ಹಮ್ಮಿಕೊಂಡಂತಹ ಸಂದರ್ಭದಲ್ಲಿ ಒಂದು ಹಂತದಲ್ಲಿ ಬಜ್ಪೆ ಪ್ರದೇಶ ಬಹಳ ಕೋಮು ಸೂಕ್ಷ್ಮವಾದಂತಹ ಪ್ರದೇಶ. ಈ ಮೊದಲು ಕೂಡ ಕೋಮು ಗಲಭೆ ಆಗಿರ್ತಕ್ಕಂತಹದ್ದು ಆ ಘಟನೆ ನಮ್ಮ ನೆನಪಿನಲ್ಲಿದೆ. ಇದು ಮರುಕಳಿಸಬಾರದು. ಇಲ್ಲಿ ಯಾವುದೇ ಜೀವಹಾನಿ ಅಥವಾ ಸುತ್ತುಹಾನಿ ಅಥವಾ ಅಶಾಂತಿ ಇಲ್ಲಿ ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಅಲ್ಲಿಯ ನಾಗರಿಕರು ಇಲಾಖೆಯನ್ನ ಮತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತಾರೆ. ಇಲ್ಲಿ ಇಂತಹ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಕೊಡಬಾರದು, ಇಲ್ಲಿ ಶಾಂತಿ ಕದಡುವಂತಹ ಒಂದು ಅವಕಾಶಗಳನ್ನ ಇಲ್ಲಿ ಮಾಡಿಕೊಡಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಏನು ಆ ಒಂದು ಮನವಿಯನ್ನ ಮಾಡ್ತಾರೆ. ಅದರಲ್ಲಿ ಸಾಮಾಜಿಕ ಮತ್ತು ರಾಜಕೀಯದ ಮುಂಚೂಣಿಯಲ್ಲಿರ್ತಕ್ಕಂತಹ ಎಸ್ ಡಿ ಪಿ ಐಯ ನಾಯಕರುಗಳು ಕೂಡ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮತ್ತು ಈ ಒತ್ತಾಯವನ್ನು ಮಾಡಿದ್ದಾರೆ. ಯಾರೆಲ್ಲ ಈ ರೀತಿ ಶಾಂತಿಗೆ ಬೇಕಾಗಿ ಅಶಾಂತಿಯನ್ನ ತಡೆಗಟ್ಟಬೇಕು ಅನ್ನುವಂತಹ ನಿಟ್ಟಿಯಲ್ಲಿ ನಿಟ್ಟಿನಲ್ಲಿ ಶಾಂತಿಗೆ ಬೇಕಾಗಿ ಯಾರೆಲ್ಲ ಒತ್ತಾಯ ಮಾಡಿದ್ದಾರೋ ಅಂತಹ ನಾಯಕರುಗಳನ್ನೇ ಒಟ್ಟು ಮಾಡಿಕೊಂಡು ಅಂತಹ ನಾಯಕರ ಮನೆಗೆ ಮನೆಗಳಿಗೆ ಇವರು ದಾಳಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವರಿಗೆ ಶಾಂತಿ ಬೇಡ, ಇಲ್ಲಿ ಅಶಾಂತಿಯೇ ಇವರಿಗೆ ಆ ಶಾಶ್ವತವಾಗಿ ಇರಬೇಕು ಅನ್ನುವಂತಹದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಗೋಚರವಾಗ್ತಾ ಇದೆ. ಇಲ್ಲಿ ಒಂದು ಕಡೆ ಧರ್ಮಸ್ಥಳ ಅನ್ನುವಂತಹ ಒಂದು ಗ್ರಾಮದಲ್ಲಿ ಅಲ್ಲಿ ನಡೆಯುವಂತಹ ಕೆಲವೊಂದು ಬೆಳವಣಿಗೆಗಳು, ಅಲ್ಲಿ ನಡೆಯತಕ್ಕಂತಹ ಕೆಲವೊಂದು ಚರ್ಚೆಗಳು, ಅಂತ ಅದೆಷ್ಟೋ ಮಂದಿಯ ಕಳೆಬರಹಗಳು ಸಿಗ್ಬೋದು ಅನ್ನುವಂತಹ ಒಂದು ಆತಂಕದಲ್ಲಿ ಇರ್ತಕ್ಕಂತಹ ಸಂದರ್ಭದಲ್ಲಿ ಇಲ್ಲಿ ಆ ಲೋಕಸಭೆಯಲ್ಲಿ ಚರ್ಚೆ ನಡೀತಾ ಇದೆ. ಈ ಈ ಜಿಲ್ಲೆಯ ಒಬ್ಬ ನೂತನ ಯಂಗ್ ಅಂಡ್ ಎನರ್ಜೆಟಿಕ್ ಅಂತ ಹೇಳ್ತಾರೆ, ಒಬ್ಬ ಸಂಸದ ಆ ಅಲ್ಲಿ ಇರ್ತಕ್ಕಂತಹ ವ್ಯವಸ್ಥೆಯ ಬಗ್ಗೆ ಅಥವಾ ಅಲ್ಲಿ ಬರ್ತಕ್ಕಂಥ ಊಹಾಪೋಹಗಳ ಬಗ್ಗೆ, ಅಲ್ಲಿರ್ತಕ್ಕಂತಹ ತನಿಖಾ ವ್ಯವಸ್ಥೆಯ ಬಗ್ಗೆ ಚರ್ಚೆ ಮಾಡ್ದೇನೆ. ಈ ಈ ರಾಷ್ಟ್ರದಲ್ಲಿ ಮತ್ತು ಈ ರಾಜ್ಯದಲ್ಲಿ, ಅದಕ್ಕೂ ಬಹಳ ಮುಖ್ಯವಾಗಿ ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಯಲ್ಲಿ ಧರ್ಮಸ್ಥಳದ ಗ್ರಾಮದಲ್ಲಿ ನಡೆದಂತಹ ವ್ಯವಸ್ಥೆಗಳ ಬಗ್ಗೆ ಒಂದು ವಿರೋಧಾಭಾಸ ಬರ್ತಕ್ಕಂತಹ ಸನ್ನಿವೇಶದಲ್ಲಿ ಅಲ್ಲಿ ಆ ಒಂದು ಅಪರಾಧವು ನಡೆದಿದ್ದು ಹೌದೇ ಆದರೆ ಆ ಅಪರಾಧದ ಹಿಂದೆ ಇರ್ತಕ್ಕಂತಹ ಎಷ್ಟೇ ಬಲಾಢ್ಯ ಶಕ್ತಿಗಳಿದ್ರೂ ಕೂಡ ಕಾನೂನಡಿಯಲ್ಲಿ ಬರಬೇಕು ಅನ್ನುವಂತಹ ಒತ್ತಾಯಗಳು ಇಲ್ಲಿ ನಿರಂತರವಾಗಿ ಬರ್ತಿರ್ತಕ್ಕಂತಹ ಸನ್ನಿವೇಶದಲ್ಲಿ ಈ ಚರ್ಚೆಯನ್ನ ದಿಕ್ಕು ತಪ್ಪಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ಈ ಚರ್ಚೆಯನ್ನ ದಿಕ್ಕು ತಪ್ಪಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ಅದೇ ಪ್ರಕರಣದ ಬಗ್ಗೆ ಬಹಳಷ್ಟು ಸ್ಟೇಟ್ಮೆಂಟ್ಗಳು, ಬಹಳಷ್ಟು ಹೇಳಿಕೆಗಳು ಬಿಜೆಪಿ ಮತ್ತು ಸಂಘ ಪರಿವಾರದ ಬಾಯಿಗಳಿಂದ ಬಂತು. ಅದು ಎರಡು ಸಮುದಾಯದ ಮೇಲೆ ಎಟ್ಟಿಕತ್ತುವಂತಹ ಪ್ರಯತ್ನಕ್ಕೆ ಅವರು ಕೈ ಹಾಕಿದ್ರು. ಅದು ಯಾವುದು ನಡೆಯುವುದಿಲ್ಲ ಅಂತ ಹೇಳುವಾಗ ಒಂದಿಷ್ಟು ಮಂದಿ ಒಂದಿಷ್ಟು ಮನೆಗಳ ಮೇಲೆ ಎನ್ಐಎ ದಾಳಿ ಮಾಡಿಕೊಂಡು ಮಾಡಿಸಿಕೊಂಡು ಅವರನ್ನು ದುರುಪಯೋಗಪಡಿಸಿಕೊಂಡು ಇಲ್ಲಿ ಜನರ ಆ ಒಂದು ದಿಕ್ಕನ್ನು ತಪ್ಪಿಸುವಂತಹ ಒಂದು ವ್ಯವಸ್ಥಿತವಾದಂತಹ ಷಡ್ಯಂತ್ರದ ಭಾಗವಾಗಿರ್ತದೆ ಎನ್ಐಎ ದಾಳಿ ಅಂತ ಹೇಳಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇನೆ. ನೀವು ಏನಾದರೂ ದುರುಪಯೋಗ ಪಡಿಸುವುದಾದರೆ ಇದನ್ನ ನಾವು ಕಾನೂನಿನ ಮುಖಾಂತರ ಹೋರಾಟ ಮಾಡ್ತೇವೆ, ನಿಮಗೆ ತಕ್ಕದಾದಂತಹ ಉತ್ತರ ಕಾನೂನು ರೂಪದಲ್ಲಿ ಕೊಡ್ಲಿಕ್ಕಿದ್ದೇವೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಒಂದು ಮೂರು ವರ್ಷದ ಹಿಂದೆ ಪ್ರವೀಣ್ ನೆಟ್ಟಾರ್ ಎನ್ನುವಂತಹ ಒಬ್ಬ ಬಿಜೆಪಿ ಕಾರ್ಯಕರ್ತನ ಹತ್ಯೆಯಾದಂತಹ ಸಂದರ್ಭದಲ್ಲಿ ಅಲ್ಲಿ ವಾಸ್ತವ ಇರುವಂತವರು, ಅಲ್ಲಿಯೇ ಆ ಊರಿನಲ್ಲಿ ವಾಸ್ತವ ಇರುವಂತಹವರು ಅವರ ನೆಟ್ವರ್ಕ್ ಅಲ್ಲಿ ಇತ್ತು ಅಂತ ಎನ್ನುವಂತ ಏಕೈಕ ಕಾರಣಕ್ಕೆ ನಮ್ಮ ಎರಡು ನಾಯಕರನ್ನ, ಸಾಫಿ ಬೆಲ್ಲಾರೆ ಮತ್ತು ಇಕ್ಬಾಲ್ ಬೆಲ್ಲಾರೆ ಎನ್ನುವಂತಹ ಎರಡು ನಾಯಕರನ್ನ, ಒಂದು ಜಿಲ್ಲಾ ಕಾರ್ಯದರ್ಶಿ ಮತ್ತು ರಾಜ್ಯ ಕಾರ್ಯದರ್ಶಿಯನ್ನ ಅಕ್ರಮವಾಗಿ ಮೂರು ವರ್ಷಗಳ ಕಾಲ ಇವರು ಕೇಸ್ ಹಾಕಿ ಒಳಗೆ ಹಾಕಿದ್ದಾರೆ. ಅರ್ಥ ಮಾಡ್ಕೋಬೇಕು. ನನ್ನ ಮನೆ ಪಾಂಡೇಶ್ವರದಲ್ಲಿರುವಾಗ ನನ್ನ ನೆಟ್ವರ್ಕ್ ಪಾಂಡೇಶ್ವರದಲ್ಲಿ ತೋರಿಸದೆ ಮತ್ತೆ ಇಲ್ಲಿ ಕೊಡಿಯಾಲ್ ಬೈಲಲ್ಲಿ ತೋರಿಸ್ಬೇಕಾ? ಅರ್ಥ ಮಾಡ್ಕೋಬೇಕು. ಯಾವುದೇ ಒಂದು ಸಾಕ್ಷ್ಯಾಧಾರಗಳಿಲ್ಲದೆ ಬರೇ ಆ ವ್ಯಕ್ತಿ ಅಥವಾ ನಾಯಕ ಆ ಆ ಒಂದು ಮೊಬೈಲ್ ಟವರ್ ಅಲ್ಲಿ ಇದ್ದ ಅನ್ನುವ ಕಾರಣವನ್ನು ಇಟ್ಟುಕೊಂಡು ಇವರು ಪ್ರಕರಣವನ್ನು ದಾಖಲಿಸಿ ಅಕ್ರಮವಾಗಿ ಬಂಧನದಲ್ಲಿ ಇಡ್ತಾರಂತ ಹೇಳಿದ್ರೆ, ಇದನ್ನೇ ಇವರು ಮುಂದುವರಿಸಿಕೊಂಡ್ಬೇಕು ಅನ್ನುವಂತಹ ಒಂದು ಆ ಚಿಂತನೆಯಲ್ಲಿ ಇವರು ಇರುವುದಾದ್ರೆ ಖಂಡಿತವಾಗಿ ಕಾನೂನಿನ ಮುಖಾಂತರ ನಾವು ನಿಮ್ಗೆ ತಕ್ಕದಾದಂತಹ ಉತ್ತರ ಕೊಡ್ಲಿಕ್ಕಿದ್ದೇವೆ. ಒಂದು ಪ್ರಕರಣದಲ್ಲಿ ಎಸ್ ಡಿ ಪಿ ಐ ಕಾರ್ಯಕರ್ತರನ್ನ ಇವರಿಗೆ ಅದರಿಂದ ಸಾಬೀತು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಕಾರಣ ಯಾಕಂತ ಹೇಳಿದ್ರೆ, ಇವರೆಲ್ಲವೂ ಮಾಡಿದ್ದು ಬೋಗಸ್, ಇವರೆಲ್ಲವೂ ಮಾಡಿದ್ದು ದ್ವೇಷ ರಾಜಕೀಯ. ಈ ದ್ವೇಷ ರಾಜಕೀಯವನ್ನು ಇವರು ನಿಲ್ಲಿಸಬೇಕು. ಈಗ ಜನರು ಪ್ರಬುದ್ಧರಾಗಿದ್ದಾರೆ, ಈಗ ಜನರು ಪ್ರಬುದ್ಧರಾಗಿದ್ದಾರೆ. ಈ ಜಿಲ್ಲೆಯಲ್ಲಿ ಆರು ಭಾಜಪಾದ ಶಾಸಕರಿದ್ದಾರೆ, ಒಬ್ಬರು ಭಾಜಪಾದ ಸಂಸದರಿದ್ದಾರೆ. ಇವರ ಅಭಿವೃದ್ಧಿ ಏನು, ಇವರು ಇವರ ಚರ್ಚೆ ಏನು, ಇವರ ಚರ್ಚೆಯಿಂದ ಜಿಲ್ಲೆಗೆ ಆಗುವಂತಹ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕವಾದಂತಹ ಪ್ರಗತಿ ಏನು ಅಂತ ಹೇಳಿದ್ರೆ ದೊಡ್ಡ ಸೊನ್ನೆ. ಇದನ್ನ ದಿಕ್ಕು ತಪ್ಪಿಸ್ಲಿಕ್ಕಾಗಿ, ಇದನ್ನ ಮರೆಮಾಚಲಿಕ್ಕೆ ಬೇಕಾಗಿ ಇವರು ಆವಾಗ ಆವಾಗ ಭಾವನಾತ್ಮಕ ವಿಚಾರಗಳನ್ನ ತಗೊಂಡು ಬರ್ತಾರೆ. ಇವರು ಆವಾಗ ಆವಾಗ ಜಾತಿಗಳ ವಿಚಾರಗಳನ್ನ, ಧರ್ಮಗಳ ವಿಚಾರವನ್ನ ತೆಗೆದು ಬರ್ತಾರೆ. ಇದು ನಿಮ್ದು ಮುಗೀತಾ ಬರುವಂತಹ ಅಧ್ಯಾಯ. ಯಾಕಂತ ಹೇಳಿದ್ರೆ ಜನರು ಪ್ರಬುದ್ಧರಾಗಿದ್ದಾರೆ, ಜನರೆಲ್ಲವನ್ನೂ ಆಲಿಸ್ತಾರೆ, ಜನರೆಲ್ಲವನ್ನೂ ವೀಕ್ಷಿಸ್ತಾರೆ.
ಇದ್ದಾರೆ. ಮುಂದಿನ ದಿನಗಳಲ್ಲಿ ಆ ಫಲಿತಾಂಶವೂ ಕೂಡ ನಿಮಗೆ ಅದರ ಅದರ ಫಲಿತಾಂಶವೂ ಕೂಡ ನಿಮಗೆ ಬರ್ಲಿಕ್ಕಿದೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೊಡುತ್ತಾ, ನೀವೊಂದು ವೇಳೆ ನಾವು ಧರ್ಮಸ್ಥಳದ ವಿಚಾರವಾಗಿ ಧರ್ಮಸ್ಥಳದಲ್ಲಿ ಅನ್ಯಾಯವಾಗಿ ಹತ್ಯೆಯಾಗಲ್ಪಟ್ಟಂತಹ ಆ ಸಹೋದರ ಸಹೋದರಿಯರ ಬಗ್ಗೆ ನಾವು ಅವರ ಪರವಾಗಿ ಧ್ವನಿ ಮಾಡಿದ್ದಕ್ಕಾಗಿ ನೀವು ನಮ್ಮನ್ನು ಸದೆಬಡಿತೀರಿ ಅಥವಾ ನ್ಯಾಯದ ಪರವಾಗಿ ಅಥವಾ ನೀವು ಮಾಡುವಂತಹ ಅನ್ಯಾಯದ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ನೀವು ನಮ್ಮನ್ನ ದ್ವೇಷ ರಾಜಕೀಯಕ್ಕಾಗಿ ಬಳಸ್ತೀರ ಅಂತ ಹೇಳಿದ್ರೆ ಮೊದಲೊಮ್ಮೆ ಹೇಳ್ತಾ ಇದ್ದೀವಿ, ನಿಮಗೆ ನಾವು ಕಾನೂನು ಮುಖಾಂತರ ಖಂಡಿತವಾಗಿ ಉತ್ತರ ಕೊಡ್ಲಿಕ್ಕಿದ್ದೇವೆ. ಈ ಹೋರಾಟ ನಿರಂತರವಾಗಿರ್ತದೆ. ನೀವು ನಮ್ಮನ್ನು ಎಷ್ಟೇ ಸೆಡೆಬಡಿದ್ರು ಕೂಡ ನಮ್ಮ ಹೋರಾಟದಿಂದ ನಾವು ವಿಚಲಿತಗೊಳ್ಳುವುದಿಲ್ಲ, ಒಂದು ಹೆಜ್ಜೆ ಕೂಡ ಹಿಂದೆ ಸರಿಯುವುದಿಲ್ಲ ಅನ್ನುವಂತ ಒಂದು ನೇರ ಸಂದೇಶವನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಕೊಡ್ಲಿಕ್ಕಿದ್ದೇವೆ. ಪ್ರಾರಂಭದಿಂದ ಹೇಳ್ತಾ ಇದ್ದೀವಿ, ಎಸ್ ಐ ಟಿಗೆ ಕೊಡಿ, ಎಸ್ ಐ ಟಿ ಕೊಡಿ, ಅದಕ್ಕಂತ ಹೇಳಿ ಒಂದು ವಿಶೇಷ ತಂಡವನ್ನು ರಚಿಸಿ ಅಲ್ಲಿ ತನಿಖೆ ಮಾಡಲಿ. ಯಾಕಂತ ಹೇಳಿದ್ರೆ ಆ ಪ್ರದೇಶದ ಜುಡಿಷಿಯರಿಗೆ ಬರುವಂತಹ ಠಾಣೆಯಲ್ಲಿ ಅದು ಒಂದು ವೇಳೆ ಪ್ರಕರಣವನ್ನ ದಾಖಲು ಮಾಡಿ ಅದನ್ನ ತನಿಖೆ ಮಾಡೋದಾದ್ರೆ ಅದನ್ನ ಮುಚ್ಚಿ ಹಾಕಿದ್ದು ಕೂಡ ಅದೇ ಠಾಣೆಯ ಸಿಬ್ಬಂದಿಗಳು ಮತ್ತು ಆ ಅಧಿಕಾರಿಗಳು. ನಾವು ಮೇಲಾಧಿಕಾರಿಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಅವರ ಬಗ್ಗೆ ಗೌರವ ಇದೆ, ಒಂದು ವಿಶ್ವಾಸವೂ ಕೂಡ ಇದೆ. ಆದರೆ ಕೆಳಗಿರ್ತಕ್ಕಂತಹ ಕೆಲ ಸ್ಥಳದಲ್ಲಿರ್ತಕ್ಕಂತಹ ಕೆಲವೊಂದು ವ್ಯವಸ್ಥೆಗಳು ನಮ್ಗೆ ಯಾವುದು ಮರೆಯಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ನೋಡಿ, ಮೂರು ಹತ್ಯೆಗಳು ನಡೆದಂತಹ ಸಂದರ್ಭದಲ್ಲಿ ರಹಮಾನ್ ಅನ್ನುವಂತಹ ಒಬ್ಬ ಯುವಕ ತನ್ನದೇ ಆದಂತಹ ಪರಿಚಯಿತರು ಮತ್ತು ಸ್ನೇಹಿತರು ಮರಳಬೇಕು ಅನ್ನುವಂತಹ ಕಾರಣವನ್ನಿಟ್ಟುಕೊಂಡು ಮೋಸದಿಂದ ಕರೆಸಿ ಒಂದು ಸಂಘಟಿತವಾಗಿ ಮತ್ತು ಪೂರ್ವ ನಿಯೋಜಿತವಾಗಿಕೊಂಡು ಅವರನ್ನ ಅವರನ್ನ ಕಡಿದು ಹತ್ಯೆ ಮಾಡ್ತಾರೆ. ಹತ್ಯೆ ಮಾಡಿ ಇನ್ನೇನೋ ಅರವತ್ತು ದಿನಗಳು ದಾಟಿ ಎಪ್ಪತ್ತು ದಿನಗಳು ಹತ್ರ ಹತ್ರ ಆಯ್ತು. ಇಷ್ಟರವರೆಗೆ ಪ್ರಮುಖ ಆರೋಪಿಗಳನ್ನ ನಮಗೆ ಬಂಧಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಆರೋಪಿಗಳು ತನ್ನ ಹೇಳಿಕೆಯಲ್ಲಿ ಹೇಳಿದ್ದಾರೆ, ಎಲ್ಲಿ ಎಲ್ಲಿಂದ ನಾವು ಪ್ರಚೋದಿಸಲ್ಪಟ್ಟಿದ್ದೇವೆ. ಬಜ್ಪೆ ಚಲೋ ಅನ್ನುವಂತಹ ಕಾರ್ಯಕ್ರಮದಲ್ಲಿ ಅಲ್ಲಿರ್ತಕ್ಕಂತಹ ಭಾಷಣಕಾರರ ಭಾಷಣದಿಂದ ನಾವು ಪ್ರಚೋದಿತರಾಗಿದ್ದೇವೆ. ಬರೇ ತುಂಡೇಲ್ ಅನ್ನುವಂತಹ ವ್ಯಕ್ತಿಯ ಪ್ರಚೋದನೆಯಿಂದ ನಾವು ಈ ಕೃತ್ಯವನ್ನು ಮಾಡಿದ್ದೇವೆ ಅಂತೇಳಿ ಇವರ ಬಂಧನಗಳಾಗ್ತಾ ಇಲ್ಲ. ಈ ಈ ಪ್ರಕರಣದಲ್ಲಿ ಯು ಎ ಪಿ ದಾಖಲಿಸಲಿಕ್ಕೆ ಇವತ್ತಿಗೂ ಕೂಡ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೂರು ಹತ್ಯೆಗಳಲ್ಲಿ ಒಂದು ಹತ್ಯೆಗೆ ಆ ರೌಡಿ ಶೀಟರ್ ಅನ್ನುವಂತಹ ಒಬ್ಬ ಸುಹಾಸ್ ಶೆಟ್ಟಿಯ ಹತ್ಯೆಯ ತನಿಖೆಯನ್ನು ಇಷ್ಟು ಗಂಭೀರ ಇಷ್ಟು ಆಳಕ್ಕೆ ಇವರು ಹೋಗಿ ತನಿಖೆ ನಡೆಸ್ತಾರೆ ಅಂತ ಹೇಳಿದ್ರೆ, ವಯನಾಡ್ ಅಶ್ರಾಫ್ ಮತ್ತು ರಹಮಾನ್ ಕೊಳತಮಜಲ್ ಅನ್ನುವಂತಹದ್ದು ಅವರ ಅವರ ಆ ಒಂದು ಶವ ಅಥವಾ ಅವರ ಒಂದು ಹತ್ಯೆ ಏನಿದೆ ಅದಕ್ಕೆ ಬೆಲೆ ಇಲ್ಲ, ಅದಕ್ಕೆ ನ್ಯಾಯ ಸಿಗೋದು ಬೇಡವಾ? ಅವರು ಕೂಡ ಮುಗ್ಧರ್ತಾನೆ. ಒಬ್ಬ ರೌಡಿ ಶೀಟರ್ಗೆ ಇದ್ದಷ್ಟು ಒಂದು ಆ ಗಂಭೀರತೆ ಸಾಮಾನ್ಯ ಪ್ರಜೆಗೆ ಸಿಗುವುದಿಲ್ಲ ಅಂತ ಹೇಳಿದ್ರೆ ನ್ಯಾಯದ ನಿರೀಕ್ಷೆ ಹೇಗೆ? ಈ ರಾಜ್ಯದ ಗೌರವಾನ್ವಿತ ಮತ್ತು ಸಾಮಾಜಿಕ ನಾಯಕತ್ವವನ್ನು ಹೊಂದಿರತಕ್ಕಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿ ನಾವು ಕೇಳ್ತಾ ಇರ್ತಕ್ಕಂತಹದ್ದು, ಅಶ್ರಫ್ ವಯನಾಡು ಮತ್ತು ರಹಮಾನ್ ಕೊಳತಮಜಲ್ ಅವರಿಗೆ ನಿಮ್ಮಿಂದ ನಾವು ನ್ಯಾಯ ನಿರೀಕ್ಷಿಸಲು ಸಾಧ್ಯವಾ? ನೀವು ಯಾಕಾಗಿ ಅವರ ಅವರ ಆ ಪ್ರಕರಣವನ್ನು ತನಿಖೆ ಮಾಡಲಿಕ್ಕೆ ಒಂದು ಎಸ್ ಐ ಟಿ ರಚನೆ ಮಾಡ್ತಾ ಇಲ್ಲ? ಅವರ ಪ್ರಕರಣದಲ್ಲಿ ನೀವು ಇ ಎ ಪಿ ಅನ್ನುವಂತಹ ಕರಳ ಕಾರಣ ಯಾಕೆ ನಿಮ್ಗೆ ದಾಖಲಿಸಲಿಕ್ಕೆ ಆಗ್ತಾ ಇಲ್ಲ? ನೀವು ಯಾರ ಒತ್ತಡಕ್ಕಾಗಿ ಈ ರೀತಿಯ ಇಬ್ಬಗೆ ನೀತಿಯನ್ನು ಅನುಸರಿಸ್ತಾ ಇದ್ದೀರಿ? ಇಲ್ಲಿ ರಹಮಾನ್ ಆಗ್ಲಿ ಅಶ್ರಫ್ ಆಗ್ಲಿ ಯಾವುದೇ ಒಂದು ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಪಾಲ್ಗೊಂಡವರಲ್ಲ, ಯಾವುದೇ ಒಂದು ಪ್ರಚೋದನಕಾರಿಯಾದಂತಹ ಹೇಳಿಕೆಯನ್ನು ಕೊಟ್ಟವರಲ್ಲ, ಯಾವುದೇ ಒಂದು ಸಂಘಟನೆಯಲ್ಲಿ ಗುರುತಿಸಿಕೊಂಡವರಲ್ಲ. ಆದರೂ ಕೂಡ ಮುಸಲ್ಮಾನರು ಅನ್ನುವಂತಹ ಏಕೈಕ ಕಾರಣಕ್ಕಾಗಿ ಮುಸಲ್ಮಾನರು ಎನ್ನುವಂತಹ ಏಕೈಕ ಕಾರಣಕ್ಕಾಗಿ ಕೋಮು ದ್ವೇಷಕ್ಕಾಗಿ ಅವರನ್ನು ಕೊಲೆ ಮಾಡ್ತಾರೆ. ಅವರ ವಿರುದ್ಧ ಒಂದು ಕಠಿಣ ಕಾನೂನನ್ನು ಇವರಿಗೆ ಕಠಿಣ ಕಾನೂನಿನ ಕಾಲಮನ್ನು ಹಾಕಲಿಕ್ಕೆ ಇವರಿಗೆ ಆಗುದಿಲ್ಲ ಅಂತ ಹೇಳಿದ್ರೆ, ಇವತ್ತು ಇದರ ವಿರುದ್ಧವಾಗಿ ನಾವು ಮಾತನಾಡಿದ್ರೆ ಇವರಿಗೆ ಇವರುಗಳಿಗೆ ನ್ಯಾಯ ಸಿಗ್ಬೇಕಂತ ಹೇಳಿ ನಾವು ಹೋರಾಟ ಮಾಡಬೇಕಾದ್ರೆ ನಮ್ಮನ್ನೇ ನಮ್ಮ ಮೇಲೆ ಇವರು ಎನ್ ಐ ಎ ಅನ್ನ ಕಳಿಸಿ ಅದನ್ನ ದುರುಪಯೋಗ ಪಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಸುಮ್ಮನೆ ಇರುವವರಲ್ಲ. ನಾವು ಇಲ್ಲಿ ನ್ಯಾಯಕ್ಕಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿಯಲ್ಲಿ ನಿರಂತರವಾದಂತಹ ಹೋರಾಟ ಮಾಡಲಿಕ್ಕೆ ನಾವು ರೆಡಿಯಾಗಿದ್ದೇವೆ ಅನ್ನುವಂತಹ ಒಂದು ಸಂದೇಶವನ್ನ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಕೊಡುತ್ತಾ ಕೊಡ್ತಾ ಇದ್ದೇನೆ.